Hi friends, welcome to Akash Chiniwar YouTube channel.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫೇಸ್ಬುಕ್ದಾಗ ಯಾರು ನೋಡತ್ರಿ, ನಮ್ಮ ಪೇಜ್ ಅಟ್ ಫಾಲೋ ಮಾಡ್ರಿ ಪ್ಲೀಸ್.
ಯುವನಿಧಿ ಅಪ್ಲಿಕೇಶನ್ಗಳು ನೋಂದಣಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು, ಯಾರೆಲ್ಲ ಈ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಬರುತ್ತೆ ಅಥವಾ ಯಾರು ಎಲಿಜಿಬಲ್ ಇಲ್ಲ, ಯಾರು ಎಲಿಜಿಬಲ್ ಅದಿರೋ ಎಂದು ನಾ ಈ ವಿಡಿಯೋದಲ್ಲಿ ತಿಳಿಸಲಿಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಹೇಳುತ್ತೇನೆ. ಯುವನಿಧಿ ನೋಂದಣಿ ಪ್ರಕ್ರಿಯೆಯು ಪ್ರಾರಂಭವಾಗಿದ್ದು, ಯುವನಿಧಿ ಅಪ್ಲಿಕೇಶನ್ ಹಾಕಲಿಕ್ಕೆ ನೀವು ಎಲಿಜಿಬಲ್ ಅದಿರೋ ಅಥವಾ ಇಲ್ಲೋ ಎಂದು ಯಾವ ರೀತಿ ತಿಳ್ಕೊಳ್ಬೇಕಪ್ಪ ಅಂತಂತಂದ್ರೆ, ನಾ ಈ ವಿಡಿಯೋದ ಮೂಲಕ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನೀವು ಸ್ಕಿಪ್ ಮಾಡಿದರೆ ಈ ವಿಡಿಯೋ ತಿಳಿಯೋದಿಲ್ಲ. ಸ್ಕಿಪ್ ಮಾಡದೆ ನೋಡಿರಿ, ವಿಡಿಯೋ ಎಲ್ಲರಿಗೂ ಅರ್ಥ ಆಗುತ್ತೆ. ನೀವು ಈ ನೀವು ಎಲಿಜಿಬಲ್ ಅದಿರೋ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕಪ್ಪ ಅಂತಂತಂದ್ರೆ, ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಈ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ. ಈ ಲಿಂಕನ್ನು ಕೊಟ್ಟಿರ್ತೀನಿ, N D A Karnataka dot G O V in Yuvanidhi. ಈ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ನಲ್ಲಿ ನೀವು ಎಲಿಜಿಬಲ್ ಅದಿರೋ ಅಥವಾ ಇಲ್ಲೋ ಎಂದು ತಿಳ್ಕೊಳ್ಬೋದು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. First N D A dot Karnataka dot G O in Yuvanidhi ಈ ಲಿಂಕನ್ನು ನಿಮ್ಮ ಕ್ರೋಮ್ ಬ್ರೌಸರ್ನಲ್ಲಿ ಅಥವಾ ನಿಮ್ಮ ಮೊಬೈಲ್ದ ಕ್ರೋಮ್ ಬ್ರೌಸರಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ದಲ್ಲಿ ಯಾವುದರಲ್ಲಿ ಬೇಕಾದರೂ ನೀವು ಸರ್ಚ್ ಮಾಡಿ. ಆವಾಗ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಯುವ ನಿಧಿಗೆ ನೀವು ಹಾಕಲಿಕ್ಕೆ ಅರ್ಹರಾಗಿದ್ದೀರೋ ಅಥವಾ ಇಲ್ಲೋ ಎಂದು. ನೀವು ಆ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ನಿಮ್ಮ ದಾಖಲೆಗಳನ್ನು ಎನ್ ಎನ್ ಎ ಡಿ ಜಾಲತಾಣದಲ್ಲಿ ಪರಿಶೀಲನೆ, ಈ ರೀತಿಯಾಗಿ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ನಲ್ಲಿ ಮತ್ತೆ ಹಲವಾರು ರೀತಿಯಾಗಿ ನೋಡಬಹುದು. ನೀವು ಯೋಜನೆಗೆ ಅರ್ಹರಾದ ಮಾನದಂಡಗಳು ಏನೇನು, ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಥವಾ ಯಾರೆಲ್ಲ ಸಲ್ಲಿಸಬೇಕೆಂದು, ಈ ಏನೆಲ್ಲ ವಿದ್ಯಾಭ್ಯಾಸ ಆಗಿರ್ಬೋದು, ಅರ್ಜಿದಾರ ನಿರುದ್ಯೋಗರಾಗಿದ್ದರೆ ಅವರಿಗೆ ಉದ್ಯೋಗ ಕಲ್ ಉದ್ಯೋಗ ಕಲ್ಪಿಸದೆ ಅಮೌಂಟ್ ರೊಕ್ಕ ಕೊಡುವುದಾಗಿರ್ಬೋದು, ಮತ್ತು ಯುವ ನಿಧಿ ಯೋಜನೆ ಪಡೆಯಲು ಅಗತ್ಯವಿರುವ ಮಾನದಂಡಗಳು ಯಾವ್ಯಾವು, ಈ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಐತಿ. ನೋಡಿರಿ, ಇಲ್ಲಿ ಮೊದಲೇ ಒಂದು ಪಾಪಪ್ ಓಪನ್ ಆಗಿದೆ. ನೀವು ಎರಡು ಸಾವಿರ ಇಪ್ಪತ್ತ್ಮೂರು ಪದವಿ ಪಡೆದಿದ್ದೀರಾ ಎಂದು ಕೇಳ್ತಾ ಇದೆ. ಅದರಲ್ಲಿ ನೀವು ಪಡೆದಿದ್ದರೆ ಹೌದು ಅಂತನ್ನಿ ಅಥವಾ ಇಲ್ಲ ಅನ್ನಿ. ಹೌದು ಎಂದಾಗ ನೀವು ಯಾವ ವಿದ್ಯಾರ್ಥಿಯನ್ನು ಪಾಸಾಗಿದ್ದರೆ, ಡಿಪ್ಲೊಮಾ ಅಥವಾ ಪದವಿ ಯಾವುದರಲ್ಲಿ ಪಾಸ್ ಆಗಿದ್ದರೆ ಎಂದು ನೀವು ಹೇಳಿ. ಪದವಿ ಇದ್ದರೆ ಪದವಿ ಮೇಲೆ ಕ್ಲಿಕ್ ಮಾಡಿ. ಪದವಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಯಾವ ವಿಶ್ವವಿದ್ಯಾಲಯ ಅಥವಾ ಯಾವ ಯೂನಿವರ್ಸಿಟಿಯಲ್ಲಿ ನೀವು ಪಾಸ್ ಆಗಿದ್ದೀರೋ ಆ ಯೂನಿವರ್ಸಿಟಿಯನ್ನು ಚಾಯ್ಸ್ ಮಾಡ್ಕೊಳ್ಳಿ. ಆ ಯೂನಿವರ್ಸಿಟಿ ಚಾಯ್ಸ್ ಮಾಡ್ಕೊಂಡ ತಕ್ಷಣ ನಿಮ್ಮ ಯೂನಿವರ್ಸಿಟಿಯಿಂದ ಒಂದು ನಂಬರ್ ಇರುತ್ತೆ. ಆ ನಂಬರನ್ನು ಇಲ್ಲಿ ಎಂಟ್ರ್ ಮಾಡಿ ಹಾಗೂ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಅಥವಾ ನಿಮ್ಮ ಆಧಾರ್ ನಿಮ್ಮ ಹೆಸರನ್ನು ಮತ್ತು ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ ಮುಂದೆ ಬ ಈ ಲಿಂಕನ್ನು ಕ್ಲಿಕ್ ಮಾಡಿ. ಆವಾಗ ನೀವು ಎಲಿಜಿಬಲ್ ಅದಿರೋ ಅಥವಾ ಇಲ್ಲೋ ಎಂದು ಅವರು ನಿಮ್ಗೊಂದು ಮೆಸೇಜ್ ಕಳಿಸ್ತಾರೆ. ಆ ನೀವು ಎಲಿಜಿಬಲ್ ಇದ್ದರೆ ಈ ಯುವನಿಧಿ ಅಪ್ಲಿಕೇಶನ್ಗೆ ಹಾಕಬೋದು. ಇಲ್ಲಪ್ಪ ಅಂತಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರುವುದಿಲ್ಲ.